ಸ್ನೇಹಿತರೆ ನಮಸ್ಕಾರ, ಶುಭ ಸಂಜೆ. ನಿಮ್ಮ ಮಿತ್ರ ಸಮಾಜ ಯೂಟ್ಯೂಬ್ ಚಾನಲ್ನಿಂದ ನಿಮ್ಮ ಮಿತ್ರ ಕುಮಾರ್. ಸ್ನೇಹಿತರೆ, ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇವತ್ತಿನ ಒಂದು ವಿಡಿಯೋಗೆ ನಿಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ದಿನಾಂಕ 15ರಂದು ಏನು ಜನತಾದಳದ ವರಿಷ್ಠ ನಾಯಕರಾದ ಕುಮಾರಸ್ವಾಮಿ ಮತ್ತು ದೇವೇಗೌಡರು ನಿರ್ಧರಿಸಿದಂತಹ ಮಂಡ್ಯದಲ್ಲಿ ಕಾಂಗ್ರೆಸ್ ಮೊನ್ನೆಯಷ್ಟೇ ಏನು ಸಮಾವೇಶ ನಡೆಸ್ತೋ ಜನತಾದಳದ ವಿರುದ್ಧವಾಗಿ ದೇವೇಗೌಡರ ಭದ್ರಕೋಟೆ ಹಾಸನದಲ್ಲಿ, ಅದಕ್ಕೆ ಕೌಂಟರ್ ಕೊಡಲಿಕ್ಕೆ ಮಂಡ್ಯದಲ್ಲಿ ಒಂದು ಸಮಾವೇಶವನ್ನು 15ನೇ ತಾರೀಕು ನಡೆಸ್ತೀನಿ ಅಂತ ಆಯೋಜನೆ ಮಾಡಿತ್ತು ಎಂದು ಪ್ರಕಟಿಸಿತ್ತು. ಆದರೆ 15ನೇ ತಾರೀಕಿನ ಕಾರ್ಯಕ್ರಮವನ್ನು ಅನಿವಾರ್ಯ ಕಾರಣಗಳಿಂದ ಮುಂದೂಡಿದ್ದೀವಿ ಅಂತ ಈಗಷ್ಟೇ ತಿಳಿದು ಬಂದಿದೆ. ಕಾರಣ ಹಲವು ಇರಬಹುದು. ಯಾಕಂದರೆ 15ನೇ ತಾರೀಕು ಈಗ ಬೆಳಗಾವಿಯಲ್ಲಿ ವಿಧಾನಸಭಾ ಅಧಿವೇಶನ ನಡೆಯುತ್ತೆ, ಅದರಲ್ಲಿ JDS ಶಾಸಕರು ಭಾಗವಹಿಸಬೇಕಾಗತ್ತೆ. ಮತ್ತು ಬೆಳಗಾವಿಯಿಂದ ಮಂಡ್ಯಕ್ಕೆ ಬರಬೇಕಾದ್ರೆ ಬಂದು ಹೋಗಬೇಕಾದ್ರೆ ತೊಂದರೆ ಆಗ್ಬೋದು ಅನ್ನೋ ಒಂದು ಕಾರಣ ಇರ್ಬೋದು. ಮತ್ತು ಕುಮಾರಸ್ವಾಮಿ ಅವರ ಕೇಂದ್ರದ ಮಂತ್ರಿಗಳು ಆಗಿರೋದ್ರಿಂದ ಅವರಿಗೂ ಹಲವಾರು ಕಾರ್ಯಕ್ರಮಗಳು ಇರಬಹುದು. ಜೊತೆಗೆ ಮಂಡ್ಯದಲ್ಲಿ ಇದೇ 20, 21, 22 ಕೆಲ ಸಾಹಿತ್ಯ ಪರಿಷತ್ತಿನ, ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಕಾರ್ಯಕ್ರಮವಿದೆ. ಆ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳು 3 ದಿನ ನಡೆಯಲಿದ್ದು, ಅದಕ್ಕೂ ಬಹಳಷ್ಟು ಕಾರ್ಯ ಚುರುಕುಗೊಂಡಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಏನು ಭದ್ರಕೋಟೆಯಾಗಿದ್ದ ಹಾಸನದಲ್ಲಿ ಕೌಂಟರ್ ಕೊಟ್ಟಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಮಂಡ್ಯದಲ್ಲೇ ಯಾಕೆ ಅಂದರೆ, ಮಂಡ್ಯದಲ್ಲೇ 7ಕ್ಕೆ 7 ಜನರಲ್ಲಿ 6 ಜನರು, ಅಂದರೆ 5 ಜನರು ಕಾಂಗ್ರೆಸ್, ಒಂದು ಸರ್ವೋದಯ ಪಕ್ಷದ ಪುಟ್ಟಣ್ಣಯ್ಯ ಅವರ ಮಗನಾದ ದರ್ಶನ್ ಪುಟ್ಟಣ್ಣಯ್ಯ, ಮತ್ತೆ ಜನತಾದಳದ ಒಬ್ಬರೇ ಒಬ್ಬರು ಶಾಸಕರು ಅಲ್ಲಿದ್ದು, ಈ ಒಂದು ಶಾಸಕರೇ ಇಲ್ಲದ ಜಾಗದಲ್ಲಿ ತಮ್ಮ ಒಂದು ಶಕ್ತಿಯನ್ನು ಪ್ರದರ್ಶನ ಮಾಡಲು ಕುಮಾರಸ್ವಾಮಿ ನಿರ್ಧರಿಸಿದ್ದು ಉಂಟು. ಆದರೆ ಅನಿವಾರ್ಯ ಕಾರಣಗಳಿಂದ ಅಥವಾ ಬೇರೆ ಬೇರೆ ಕಾರಣಗಳ ಒತ್ತಡದಿಂದ ಕಾರ್ಯಕ್ರಮವನ್ನು ಮುಂದಿನ ದಿನಗಳಿಗೆ ಅದನ್ನು ಪೋಸ್ಟ್ಪೋನ್ ಮಾಡಿದ್ದಾರೆ. ದಿನಾಂಕ ಇನ್ನೂ ನಿಗದಿ ಮಾಡಿಲ್ಲ. ಆದರೆ ಮಂಡ್ಯದಲ್ಲಂತೂ ಒಂದು ದಿನ ಕಾರ್ಯಕ್ರಮ ಮಾಡೋದು ಶತಸಿದ್ಧ ಅಂತ ಹೇಳಿದ್ದಾರೆ. ಇದರೊಂದಿಗೆ ಮತ್ತೊಂದು ಸುದ್ದಿ ಏನಪ್ಪಾ ಅಂದರೆ, ಯಾವುದೇ ಕಾರಣಕ್ಕೂ BJPಯಲ್ಲಿ BJPಯ ಬಣ ಬಡಿದಾಟ ಮನೆಯೊಂದು 3 ಭಾಗಲಾಗಿದೆ BJPನಲ್ಲಿ. ಯಾವುದೇ ಕಾರಣಕ್ಕೂ ಯತ್ನಾಳ್ನ ಬದಲಾಯಿಸೋದಿಲ್ಲ ಅಂತ ನಿನ್ನೆಯಷ್ಟೇ ಕೋರ್ ಕಮಿಟಿ ಸಭೆಯಲ್ಲಿ ಅವರಿಗೆ ತಿಳಿಸಿದ್ದಾರೆ. ಅದೇ ರೀತಿ ವಿಜಯೇಂದ್ರನೂ ಸಹಿತ ಬದಲಾಯಿಸೋದಿಲ್ಲ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಅಲ್ಲಿ ಜನತಾದಳದಲ್ಲಿ ಯಾವ ರೀತಿಯ ಸಂದಿಗ್ಧ ಮತ್ತು ಇಲ್ಲಿ ಶಾಸಕರ ಒಂದು ಸಪೋರ್ಟು ಜನತಾದಳಕ್ಕೂ ಅಷ್ಟಾಗಿಲ್ಲ. ಅದರಲ್ಲೂ 5-6 ಜನ ಶಾಸಕರು ಈಗ ಕಾಂಗ್ರೆಸ್ ಹತ್ತ ವಾಲುವ ಸಂಭವ ಹೆಚ್ಚಾಗಿದೆ. ಅವ್ರನ್ನೆಲ್ಲ ಹಿಡಿದಿಟ್ಕೊಳ್ಳೋದು ಕುಮಾರಸ್ವಾಮಿಗೊಂದು ದೊಡ್ಡ ಕೆಲಸ ಆಗಬೇಕಾಗಿದೆ. ಜೊತೆಗೆ ದೇವೇಗೌಡರು ಮತ್ತು ಕುಮಾರಣ್ಣ ಅವರು ಹೇಳ್ದಂಗೆ ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ತೀವಿ ಅಂತಿದ್ದಾರೆ. ಇದೇ ತರ ವಿಜೇಂದ್ರ ಅವರಿಗೆ, ಮೊದಲನೇ ಬಾರಿ ಶಾಸಕರಾದ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿದ್ದಕ್ಕೆ BJPಯಲ್ಲಿ ಭುಗಿಲೆದ್ದಿರುವ ಒಂದು ಏನು ವಿರೋಧಿ ಬಣಗಳು ವಿಜಯೇಂದ್ರ ಇಳಿಸಲೇಬೇಕು ಅಂತಿದ್ದಾರೋ, ಅದೇ ರೀತಿ ಒಂದು ಪಕ್ಷ ಏನಾದರೂ ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕೊಟ್ಟರೆ ಹಿರಿಯ ಶಾಸಕರುಗಳು BJPಯಲ್ಲಿ ಹೇಗೆ ಮುಗಿಬಿದ್ರು ಹಾಗೆ ಜನತಾದಳದಲ್ಲೂ ಮುಗಿಬೀಳಬಹುದೇನೋ ಅನ್ನುವ ಒಂದು ಸಂಶಯ ಕಾಡ್ತಿದೆ. ಯಾವುದಕ್ಕೂ ಕಾದು ನೋಡೋಣ. ನಾಳೆ ಆದ ನಂತರದಲ್ಲಿ ಮತ್ತೆ ಬೇರೆ ಒಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.